ಶಾಂತಿಪುರದಲ್ಲಿ ಅದ್ದೂರಿಯಾಗಿನಡೆದ ಶ್ರೀಮಹಾಶಿವರಾತ್ರಿ ಪ್ರಯುಕ್ತ ಶ್ರೀಕಲ್ಯಾಣ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ.
ಶಿವ ಶಿವ ಎಂದರೆ ಭಯವಿಲ್ಲ.
ಶಾಂತಿಪುರದಲ್ಲಿ ಊರಹಬ್ಬದಂತೆ ಸಂಭ್ರಮಿಸಿದ ಗ್ರಾಮಸ್ಥರ ಸಂತಸ ಸಂಭ್ರಮ.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ.
ಇದೇ ಮೊಟ್ಟಮೊದಲ ಬಾರಿಗೆ ಶಾಂತಿಪುರ ಗ್ರಾಮದಲ್ಲಿ ಸಮಾಜ ಸೇವಕ ಹಾಗೂ ದೇವಸ್ಥಾನ ಧರ್ಮದರ್ಶಿ ಎಸ್ ವೈ ರಮೇಶ್ ನೇತೃತ್ವದಲ್ಲಿ ಶ್ರೀಕಲ್ಯಾಣ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಬ್ರಹ್ಮರಥೋತ್ಸವ ಹಬ್ಬಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ತೇರನ್ನು ಎಳೆದು ಸಂಭ್ರಮಿಸಿದರು.
ಸೋಜುಗದ ಸೂಜು ಮಲ್ಲಿಗೆ ಮಾದೇವ ಮಂಡೆ ಮ್ಯಾಲೆ
ಇಡೀ ಊರು ಬಣ್ಣ ಬಣ್ಣದ ರಂಗೋಲಿ, ಹಸಿರು ಮಾವಿನ ತೋರಣ, ದೀಪಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಇದೇ ಸಂದರ್ಭದಲ್ಲಿ ಸಮಾಜಸೇವಕ ಹಾಗೂ ದೇವಸ್ಥಾನ ಧರ್ಮದರ್ಶಿ ಎಸ್ ವೈ ರಮೇಶ್ ಮಾತನಾಡುತ್ತಾ, ಈ ದೇವಸ್ಥಾನದ ನಿರ್ಮಿಸಿ ಹತ್ತಾರು ವರ್ಷಗಳಿಂದ ವಿವಿಧ ಹಬ್ಬದ ದಿನಗಳಲ್ಲಿ ವಿಶೇಷವಾದ ಪೂಜಾ ಕಾರ್ಯಗಳನ್ನು ಏರ್ಪಡಿಸಿಕೊಂಡು ಬರುತ್ತಿದ್ದೀವಿ. ಈಗ ಮಹಾಶಿವರಾತ್ರಿ ಪ್ರಯುಕ್ತ ಈ ಬಾರಿ ಶ್ರೀಕಲ್ಯಾಣ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಮಾಡಬೇಕು ಎಂಬ ಸಂಕಲ್ಪವನ್ನು ಮಾಡಿ ಈ ಬಾರಿ ಬ್ರಹ್ಮರಥೋತ್ಸವ ಮಾಡಿದ್ದೀವಿ. ಇದು ಬಹಳ ಯಶಸ್ವಿಯಾಗಿ ನಡೆದಿದೆ. ಗ್ರಾಮಸ್ಥರಲ್ಲಿ ಸಂತೋಷ ಮತ್ತು ಭಕ್ತ್ಯುತ್ಸಾಹ ಹೆಚ್ಚಾಗಿದೆ. ಇದಕ್ಕೆಲ್ಲ ಆ ಭಗವಂತನ ಕೃಪೆಯೇ ಕಾರಣವಾಗಿದೆ ಎಂದರು.
ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇ ಅಂದ್ರಪ್ಪೋ, ಉಗೇ. ಆನುಮಲೆ, ಜೇನುಮಲೆ, ಆನುಮಲೆ, ಜೇನುಮಲೆ, ತಿಮಲೆ, ಸಂಕುಮಲೆ, ಹತ್ತುಮಲೆ, ಸುತ್ತುಮಲೆ, ಪಚ್ಚಮಲೆ, ಪಾರಿಮಲೆ, ಕೊಂಗುಮಲೆ, ಕೆಂಜಾಳುಮಲೆ, ರುದ್ರಾಕ್ಷಿ ಕಡದಾಕ್ಷಿಮಲೆ, 77 ಮಲೆ ಸಿಂಬಿ ಸುತ್ತಿ ತಲೆ ತುಂಬಲ್ಲಿ ಹೊರಗಿದ್ದವಗೆ. ಅಪ್ಪ ಮಾದಪ್ಪ ದಣಿದ ನಾಟ್ಯದಿ ಏಕದಲ್ಲಿ ಹೊರಗಿದ್ದವಗೆ.
2 ದಿನಗಳ ಕಾಲ ಸಾವಿರಾರು ಜನರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀಗಣೇಶ, ಶ್ರೀ ಸೀತಾ ಶ್ರೀರಾಮ, ಶ್ರೀ ವೆಂಕಟೇಶ್ವರ ಸ್ವಾಮಿ, ಶಿವಪಾರ್ವತಿ ಮತ್ತು ಶ್ರೀನರಸಿಂಹಸ್ವಾಮಿ ದೇವರುಗಳು ಒಂದೇ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯಾಗಿರುವುದು ಬಹಳ ವಿಶೇಷವಾಗಿದೆ. ಮಹಾಶಿವರಾತ್ರಿ ದಿನ ಶಿವನಿಗೆ ತ್ರಿದಳ ಮಹಾರುದ್ರಾಭಿಷೇಕ, ಶಿವಸಹಸ್ರ ನಾಮಾವಳಿ ಪಠಣ, ಮಹಾಮೃತ್ಯುಂಜಯ ಹೋಮ, ಮಹಾರುದ್ರ ಹೋಮ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ.
ರಾತ್ರಿಯ ಯಾಮಪೂಜೆ ಜಾಗರಣೆ ಪ್ರಯುಕ್ತ ಶ್ರೀಮಾಯಾಕಾರ ಮಹದೇಶ್ವರ ಜಾನಪದ ಕಲಾ ತಂಡದಿಂದ ಜಾನಪದ ಕಲಾಮೇಳ, ಅಷ್ಟೋತ್ತರ ಜಿಲ್ವಾರ್ಚನೆ, ಮಹಾಮಂಗಳಾರತಿ, ರಥೋತ್ಸವ, ಶಿವತಾಂಡವ ವೀರಗಾಸೆ ಕುಣಿತ, ಡೊಳ್ಳು ಕುಣಿತದೊಂದಿಗೆ ಶಿವದೇವರೋತ್ಸವ, ಗ್ರಾಮ ಪ್ರದಕ್ಷಿಣೆ, ಮೆರವಣಿಗೆ, ಅಗ್ನಿಕುಂಡ ಸೇವೆಯನ್ನು ಏರ್ಪಡಿಸಲಾಗಿತ್ತು. ಎಲ್ಲಾ ಧಾರ್ಮಿಕ ಕಾರ್ಯಗಳನ್ನು ಶ್ರೀ ಅಭಿರಾಮ್ ಸ್ವಾಮಿ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಶಾಂತಿಪುರ ಗ್ರಾಮ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ನಮ್ಮ ಶಾಂತಿಪುರ ಗ್ರಾಮದಲ್ಲಿ ಶ್ರೀರಾಮ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ 12ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಲಾಗಿದೆ ಹಾಗೂ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗಿದೆ. ಹಾಗೂ ಈ ದಿನ ಸುಮಾರು 10,000 ಜನ ಅನ್ನದಾಸೋಹವನ್ನು ಮಾಡಿರುತ್ತಾರೆ ಹಾಗೂ ರಥೋತ್ಸವವನ್ನು ಮಾಡಿದ್ದೇವೆ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಬಂದು ಎಲ್ಲ ಹಬ್ಬವನ್ನು ಆಚರಿಸಿ ಎಲ್ಲರೂ ಸಂತೋಷವಾಗಿರಬೇಕಂತ ಶಾಂತಿಪುರ ಗ್ರಾಮಸ್ಥರನ್ನು ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೂ ಟ್ರಸ್ಟದ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲರಿಗೂ ಈ ಕೆಲಸ ಯಾರು ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು.
ಶ್ರೀ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಸ್ ವೈ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಶಾಂತಿಪುರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿಯನ್ನು ಆಚರಿಸಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರುತ್ತಾರೆ.
ಅಣ್ಣ, ಈ ವರ್ಷ ವಿಶೇಷವಾಗಿ ತೇರಿನ ವ್ಯವಸ್ಥೆ ಮಾಡಿದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಯಾವ ತರ ಇದು?
ತೇರು ಯಾವ ವರ್ಷನೂ ಮಾಡಿರಲಿಲ್ಲ. ಈ ವರ್ಷ ನಮ್ಮ ಅಧ್ಯಕ್ಷರ ಕಡೆಯಿಂದ ಎಸ್ ವೈ ರಮೇಶ್ ಅವರು ಧರ್ಮದರ್ಶಿಗಳಾದ ಅವರು ಈ ಸರಿ ಅಧ್ಯಕ್ಷತೆಯಲ್ಲಿ ರಥೋತ್ಸವ ಮಾಡಬೇಕು ಅಂತ ಬಯಸಿದ್ದಾರೆ. ಎಲ್ಲರೂ ಭಕ್ತಾದಿಗಳು ಹಾಗೂ ಪದಾಧಿಕಾರಿಗಳು ಎಲ್ಲ ಸೇರಿ ಮಾಡಿದ್ದೀವಿ.
ಮನೆ ಮನೆಯಲ್ಲಿ ಎಲ್ಲ ಒಳ್ಳೆ ರೀತಿ ಹಬ್ಬ ಹಬ್ಬ ರೀತಿಯಲ್ಲಿ ಆಚರಿಸಲಾಗುತ್ತದೆ.
ಇದು 12ನೇ ವಾರ್ಷಿಕೋತ್ಸವ. ಈ ನೇತೃತ್ವದಲ್ಲಿ ರಮೇಶನವರು ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಪ್ರತಿ ವರ್ಷವೂ ಅನ್ನದಾನ, ಮೆರವಣಿಗೆ, ಡೋಲು ಕುಣಿತ, ಇನ್ನೊಂದು ಯಾವುದಕ್ಕೂ ವೀರಗಾಸೆ ಈ ಮುಂತಾದ ಕುಣಿತಗಳೊಂದಿಗೆ ಬಹಳ ಸಂಭ್ರಮದಿಂದ ಸುಮಾರು ಲಕ್ಷಾಂತರ ಜನಗಳು ಇಲ್ಲಿ ಸೇರಿ ಅನ್ನದಾನ ಊಟ ಮಾಡಿಕೊಂಡು ಬಹಳ ಭಕ್ತಿಯಿಂದ ಸೇವೆ ಮಾಡುತ್ತಾ ವರ್ಷ ವರ್ಷದಿಂದ ತಮ್ಮ ಅನ್ನದಾನವನ್ನು ಮಾಡಿಕೊಂಡು ಈ ಊರಿನ ಗ್ರಾಮ ಅಭಿವೃದ್ಧಿಗೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ದಾರೆ ರಮೇಶ್ನವ್ರಿಗೂ. ರಮೇಶ್ನವರಿಗೆ ಜೈ.
ಹೇಳಿ.
ಉಮಾಮಹೇಶ್ವರ ಅನುಗ್ರಹದಲ್ಲಿ, ಗುಂಡಿ ವಿನಾಯಕ ಸ್ವಾಮಿ ಅನುಗ್ರಹದಲ್ಲಿ, ಗಂಗಾಭವನ ಅನ್ನಪೂರ್ಣ ಕಾಶಿ ಸ್ವಾಮಿ ಅನುಗ್ರಹದಲ್ಲಿ, ಪರಮೇಶ್ವರದಲ್ಲಿ ಪರಮ ಪವಿತ್ರ ಮಹಾಶಿವರಾತ್ರಿ ಪರ್ವ ದಿವಸ ಈ ಯಜಮಾನಿಯವರು ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಕಲ್ಯಾಣ ಕೋದಂಡರಾಮಸ್ವಾಮಿ ದೇವಾಲಯ ಶಾಂತಿಪುರ. ಪ್ರಿಯ ಭಕ್ತ ಮಹಾಶಯರೇ, 12ನೇ ವರ್ಷದ ಮಹಾಶಿವರಾತ್ರಿ ಹಬ್ಬವನ್ನು ನಮ್ಮ ಶ್ರೀ ಎಸ್ ವೈ ರಮೇಶ್ ಅಣ್ಣರವರ ಆಧ್ವರ್ಯದಲ್ಲಿ ಬಹಳ ವಿಶೇಷವಾಗಿ ಮೂಡಿಸಲಾಗಿತ್ತು. ವಿಶೇಷವಾಗಿ ಈ ವರ್ಷ ಶ್ರೀ ರಾಮ ಸೇವಾ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಇರ್ತಕ್ಕಂತಹ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮೆಂಬರ್ಗಳು ತುಂಬಾ ಸಹಕಾರ ಕೊಟ್ಟು ಶಾಂತಿಪುರ ಗ್ರಾಮಸ್ಥರ ವತಿಯಿಂದ ರಂಗರಂಗ ವೈಭವವಾಗಿ, ವೈಭವೋಪೇತವಾಗಿ, ವರ್ಣನೀಯವಾಗಿ ತುಂಬಾ ಅದ್ಭುತವಾಗಿ ಮೂಡಿಬಂದಿತ್ತು. ವಿಶೇಷವಾಗಿ ನಿನ್ನೆ ಬೆಳಗ್ಗೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಳಗ್ಗೆ 4 ಗಂಟೆಗೆ ಮಹಾಶಿವನಿಗೆ ತ್ರಿದಳ ಮಹಾರುದ್ರಾಭಿಷೇಕವನ್ನು, ತದನಂತರ 5:30 ಗಂಟೆಗೆ ಮಹಾರುದ್ರ ಹೋಮವನ್ನು, ಮೃತ್ಯುಂಜಯ ಹೋಮವನ್ನು ಏರ್ಪಡಿಸಲಾಗಿತ್ತು. ತದನಂತರ ಸಹಸ್ರಾರು ಜನ ಭಕ್ತಾದಿಗಳ ಸಮೂಹದಲ್ಲಿ ಬೆಳಗ್ಗೆ 8 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಯಿತು. ಅದೇ ರೀತಿ ಭಕ್ತ ಸಾಗರ ಸಂಜೆವರೆಗೂ ಹರಿದು ಬಂದಿತ್ತು. ರಾತ್ರಿ 9:30 ಗಂಟೆಗೆ ಮಹಾಶಿವನಿಗೆ ವಿಶೇಷವಾಗಿ 9:30 ಗಂಟೆಗೆ ಮೊದಲನೇ ಯಾಮ ಪೂಜೆ, ತದನಂತರ 10 ಗಂಟೆಗೆ ಶ್ರೀ ಮಾಯಕಾರ ಮಾದಪ್ಪ ಕಲಾ ತಂಡದಿಂದ ಭಜನಾ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಅದಾದ ನಂತರ 12 ಗಂಟೆಗೆ ಎರಡನೇ ಯಾಮ ಪೂಜೆಯನ್ನು ಏರ್ಪಡಿಸಲಾಗಿತ್ತು. 3 ಗಂಟೆಗೆ ಮೂರನೇ ಯಾಮ ಪೂಜೆ, ಬೆಳಗ್ಗೆ 5 ಗಂಟೆಗೆ ನಾಲ್ಕನೇ ಯಾಮ ಪೂಜೆ ಪರ್ಯಾಯದೊಂದಿಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದವನ್ನು 7 ಗಂಟೆಗೆ ವಿತರಿಸಲಾಯಿತು. ತದನಂತರ ಇವತ್ತು ಅಮಾವಾಸ್ಯೆ ಪ್ರಯುಕ್ತ ವಿಶೇಷವಾಗಿ 12 ಗಂಟೆಗೆ ಸಹಸ್ರಾರು ಜನರಿಗೆ ವಿಶೇಷವಾಗಿ ನಮ್ಮ ಎಸ್ ವಿ ರಮೇಶಣ್ಣವರ, ತದನಂತರ ಶ್ರೀ ರಾಮಸೇವಾ ಚಾರಿಟಬಲ್ ಟ್ರಸ್ಟ್ ಅವರಿಂದ, ತದನಂತರ ಶಾಂತಿಪುರ ಗ್ರಾಮಸ್ಥರಿಂದ ಸಹಸ್ರಾರು ಜನರಿಗೆ ಅನ್ನದಾನವನ್ನು ವಿಶೇಷವಾಗಿ ಏರ್ಪಡಿಸಲಾಗಿದೆ. 3:30 ಗಂಟೆಗೆ ವಿಶೇಷವಾಗಿ ಈ ವರ್ಷ ರಥೋತ್ಸವವನ್ನು, ಬ್ರಹ್ಮರಥೋತ್ಸವವನ್ನು ಸಹ ಏರ್ಪಡಿಸಲಾಗಿತ್ತು. ತದನಂತರ ಶಿವತಾಂಡವ, ವೀರಗಾಸೆ, ಡೊಳ್ಳು ಕುಣಿತದೊಂದಿಗೆ ಶಿವದೇವರ ಉತ್ಸವ ಆಯಿತು ಗ್ರಾಮದಲ್ಲಿ ಬೀದಿ ಬೀದಿಗಳಲ್ಲೂ. ತದನಂತರ ರಾತ್ರಿ 9:30 ಗಂಟೆಗೆ ವಿಶೇಷವಾಗಿ ಶಿವನನ್ನ ಇಲ್ಲಿಗೆ ಕರ್ಕೊಂಡು ಬಂದು ಅಗ್ನಿಕುಂಡ ಸೇವೆಯನ್ನು ಮಾಡಿಸಿ ಅಗ್ನಿಕುಂಡದಲ್ಲಿ ಶಿವನ ಪ್ರವೇಶ, ಅದಾದ ನಂತರ ಭಕ್ತ ಸಮೂಹ ಕೂಡ ಅಗ್ನಿಕುಂಡ ಪ್ರವೇಶದೊಂದಿಗೆ ಸ್ವಾಮಿಯವರ ಮಹಾದ್ವಾರದ ಮುಖಾಂತರ ದೇವಾಲಯಕ್ಕೆ ಬಂದು ನಿರ್ಗಮಿಸಿದ್ದಾರೆ. ಈಗ ಏಕಾಂತ ಸೇವೆ ಮಾಡಿ ಸ್ವಾಮಿಯನ್ನ ಏಕಾಂತಕ್ಕೆ ಬಿಡ್ತಕ್ಕಂತಹ ಸಮಯ. ಜೈ ಶ್ರೀರಾಮ್.
ॐ महाप्राणदीपं शिवं शिवं महोङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादेवं भवानीसमेतं भजे मञ्जुनाथम्। नमः शङ्कराय च मयस्कराय च नमः शिवाय च शिवतराय च भवहराय च महाप्राणदीपं शिवं शिवं भजे मञ्जुनाथं शिवं शिवं अद्वैतभास्करम् अर्धनारीश्वरं।
ತ್ರಿದಶ ಹೃದಯಂಗಮಂ ಚತುರುದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸ ಮನೋಹರಂ ದಶ ದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನ ಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾರ್ಷಂ ಮಹಾಹರ್ಷ ವರ್ಷ ಪ್ರವರ್ಷಂ ಸುಶೀರ್ಷಂ ನಮೋ ಹರಾಯ ಚ ಸ್ಮರಹರಾಯ ಚ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ನಿದ್ರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ.
ರಾತ್ರಿಯ ಯಾಮ ಪೂಜೆ ಜಾಗರಣೆ ಪ್ರಯುಕ್ತ ಶ್ರೀಮಾಯಾಕಾರ ಮಹದೇಶ್ವರ ಜಾನಪದ ಕಲಾ ತಂಡದಿಂದ ಜಾನಪದ ಕಲಾಮೇಳ, ಅಷ್ಟೋತ್ತರ ಜಿಲ್ವಾರ್ಚನೆ, ಮಹಾಮಂಗಳಾರತಿ, ರಥೋತ್ಸವ, ಶಿವತಾಂಡವ ವೀರಗಾಸೆ ಕುಣಿತ, ಡೊಳ್ಳು ಕುಣಿತದೊಂದಿಗೆ ಶಿವದೇವರ ಉತ್ಸವ, ಗ್ರಾಮ ಪ್ರದಕ್ಷಿಣೆ, ಮೆರವಣಿಗೆ, ಅಗ್ನಿಕುಂಡ ಸೇವೆಯನ್ನು ಏರ್ಪಡಿಸಲಾಗಿತ್ತು. ಎಲ್ಲಾ ಧಾರ್ಮಿಕ ಕಾರ್ಯಗಳನ್ನು ಶ್ರೀ ಅಭಿರಾಮ್ ಸ್ವಾಮಿ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಶಾಂತಿಪುರ ಗ್ರಾಮ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ಹೊಸ ಇವಾಗ ಫಸ್ಟ್ ಟೈಮ್ ವರ್ಷದ ಇಷ್ಟು ವರ್ಷದಲ್ಲಿ ತೇರು ರಥೋತ್ಸವ ನಡೆಸಿದ್ದಾರೆ. ಆಮೇಲೆ ಇದು ಶಿವರಾತ್ರಿ ಅಲ್ವಾ, ಇವಾಗ ವೀರಗಾಸೆ ಎಲ್ಲ ಬರ್ತಾರೆ. ಬೆಂಕಿದು ಇದು ಮಾಡಿದ್ದಾರೆ, ಬೆಂಕಿದಲ್ಲಿ ದೇವ್ರ ಎತ್ಕೊಂಡೆಲ್ಲ ಓಡ್ತಾರೆ.
ನಿನ್ನಾಟ ಬಲ್ಲವು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು. ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ.
ಒಕ್ಲಿಗರು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ, ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ದೇವ್ರ ಮೇಲೆ ಮೈ ಬಂದ್ಬಿಟ್ಟದೆ, ದೇವ್ರ ಬಂದ್ಬಿಟ್ಟದೆ ಮೈ ಮೇಲೆ.